ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಭಜೆ ಶ್ರೀಚಕ್ರಮಧ್ಯಸ್ಥಾಂ ದಕ್ಷಿಣೋತ್ತರಯೋಃ ಸದಾಂ ಶ್ಯಾಮಾವಾರ್ತಾಳಿ ಸಂಸೇವ್ಯಾಂ ಭವಾನೀಂ ಲಲಿತಾಂಬಿಕಾಂ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಕಳೆದ ಉಪನ್ಯಾಸದಲ್ಲಿ ಶ್ರೀಲಲಿತೆಯ 809ನೆಯ ಶ್ರೀನಾಮ ಪರಾತ್ಪರಾ ಅನ್ನುವ ನಾಮಚಿಂತನೆಯನ್ನು ತಿಳಿಯುವ ಪ್ರಯತ್ನ ಮಾಡಿದ್ದೆವು. ಈಗ ಶ್ರೀಮಾತೆಯ 810ನೆಯ ಶ್ರೀನಾಮ ಪಾಶಹಸ್ತಾ, 811ನೆಯ ಶ್ರೀನಾಮ ಪಾಶಹಂತ್ರೀ. ಆತ್ಮೀಯರೇ, ಈ ಎರಡೂ ಶ್ರೀನಾಮಗಳು ಒಟ್ಟಿಗೆ ಹೇಳಲು ಒಂದು ಪ್ರಧಾನವಾದ ಕಾರಣ ಇದೆ. ಅದು ಜಗನ್ಮಾತೆಯ ಆರಾಧನೆಯ ಮಾಡಿದರ ಫಲ ಅಂತ ಹೇಳಿ ಶ್ರೀವಿದ್ಯಾ ಉಪಾಸಕರು ಹೇಳ್ತಾ ಇದ್ದಾರೆ. ಹೀಗಾಗಿ ಪಾಶಹಸ್ತ, ಶ್ರೀಮಾತೆಯು ತನ್ನ ಕರದಲ್ಲಿ ಪಾಶವನ್ನು ಧಾರಣೆ ಮಾಡಿದ್ದಾಳೆ. ಪಾಶಾನ್ ಹಸ್ತಯತೆ ಹಸ್ತೇನ ನಿರಸ್ಯತಿ ಇತಿ ಪಾಶಹಸ್ತ. ಇನ್ನು ಯಾವ ತಾಯಿ ಪಾಶವನ್ನು ಹಿಡಿದಿದ್ದಾಳೋ ಅವಳೇ ಪಾಶಹಂತ್ರಿ, ಪಾಶದಿಂದ ನಮ್ಮನ್ನು ಬಿಡುಗಡೆ ಮಾಡ್ತಾಳೆ, ಭವಪಾಶದಿಂದ ಮುಕ್ತರನ್ನಾಗಿ ಮಾಡ್ತಾಳೆ ಅನ್ನುವಂಥದ್ದು ಈ ನಾಮದ ಅರ್ಥ. ಹಾಗಾದರೆ ಇಲ್ಲಿ ಪಾಶ ಅಂತ ಹೇಳ್ತಾ ಇದ್ದಾರಲ್ಲ, ಯಾವುದನ್ನ ಪಾಶ ಅಂತ ಹೇಳಿ ಕರೀತಾ ಇದ್ದಾರೆ? ನಾವು ಲಲಿತಾ ಸಹಸ್ರನಾಮದ ಪ್ರಾರಂಭದಲ್ಲಿಯೇ ಈ ನಾಮಚಿಂತನೆಯನ್ನು ಮಾಡಿದ್ದೆವು, ನೆನಪು ಮಾಡಿಕೊಳ್ಳಬೇಕು. ರಾಗಸ್ವರೂಪ ಪಾಶಾಢ್ಯ ಕ್ರೋಧಾಕಾರಾಂ ಕುಶೋಜ್ವಲ, ರಾಗವೆಂಬ ಪಾಶವನ್ನು ಹಿಡಿದಿದ್ದಾಳೆ ಅಂತ ಜಗನ್ಮಾತೆಯನ್ನು ಕೀರ್ತಿಸಿದ್ರು. ನಮ್ಮ ಇಂದ್ರಿಯಗಳು ಅನ್ನುವಂತಹ ಹುಚ್ಚು ಕುದುರೆಗಳಿಗೆ ಮನಸ್ಸು ಅನ್ನುವಂಥ ಹಗ್ಗ ಪಾಶ ಹಿಡಿದಿರ್ತಾಳೆ ಆ ಜಗನ್ಮಾತೆ. ಅವಳು ಹಿಡಿದಿರುವುದರಿಂದ ನಮ್ಮ ಇಂದ್ರಿಯಗಳಾಗಲಿ ಮನಸ್ಸಾಗಲಿ ಕೆಟ್ಟದ್ದನ್ನು ಯೋಚನೆ ಮಾಡಲಿಕ್ಕೆ ಹೋಗೋದಿಲ್ಲ. ಹಾಗಾಗಿ ರಾಗಸ್ವರೂಪ ಪಾಶಾಢ್ಯ, ರಾಗ ಅನುರಾಗ ಅಟ್ಯಾಚ್ಮೆಂಟ್ ಅಂತ ಯಾವುದನ್ನು ಹೇಳ್ತಾರೆ, ಮೋಹರೂಪವಾದಂಥ ಈ ಪಾಶವನ್ನು ಅವಳು ಹಿಡಿದಿದ್ದಾಳೆ. ಅವಳು ಆ ಪಾಶದಿಂದ ಬಂಧಿಸ್ತಾಳೆ, ಅವಳೇ ಆ ಪಾಶದಿಂದ ನಮ್ಮನ್ನು ವಿಮೋಚನೆ ಮಾಡ್ತಾಳೆ ಅಂತ ಅರ್ಥ. ಅಂದರೆ ಯಾವ ಜೀವಿಗೆ ಯಾವಾಗ ಅವನ ಕರ್ಮ ಧರ್ಮಗಳನ್ನನುಸರಿಸಿ ಪಾಶದಿಂದ ಬಂಧಿಸಬೇಕೋ ಬಂಧಿಸ್ತಾಳೆ, ಆಗ ಅವಳು ಪಾಶಹಸ್ತ. ಮತ್ತೆ ಯಾವಾಗ ಅವನನ್ನು ಪಾಶದಿಂದ ಬಿಡುಗಡೆ ಮಾಡಬೇಕು ಅಂತ ಅವಳಿಗೆ ಗೊತ್ತಿದೆ, ಹಾಗಾಗಿ ಅವಳು ಪಾಶಹಂತ್ರೀ, ಪಾಶಗಳಿಂದ ವಿಮೋಚನೆ ಮಾಡಿ ಮುಕ್ತನನ್ನಾಗಿ ಮಾಡ್ತಾಳೆ ಅಂತ ಹೇಳಿ.
ಇದೆಲ್ಲ ನಮ್ಮ ಜನ್ಮ ಕರ್ಮಗಳ ಫಲವನ್ನು ಅನುಸರಿಸಿ ಜಗನ್ಮಾತೆ ಅದನ್ನು ನಿರ್ಣಯ ಮಾಡಿ ಕೊಡ್ತಾಳೆ ಸರ್ವಾಧಿಕಾರಿಯಾಗಿ ಅನ್ನುವಂಥ ಒಂದು ಚಿಂತನೆ. ನೋಡಿ, ಲೌಕಿಕವಾದ ಅಜ್ಞಾನದಿಂದ ಜನ್ಯವಾದ ಅಹಂಕಾರ ಮಮಕಾರಗಳೇ ಅನೇಕ ವಿಧವಾದ ಪಾಶಗಳಾಗಿ ನಮಗೆ ಜನ್ಮಾಂತರಗಳಿಗೆ ಕಾರಣವಾಗತ್ತೆ ಅಂತ ಹೇಳ್ತಾ ಇದ್ದಾರೆ. ನನ್ನ ತಂದೆ, ನನ್ನ ತಾಯಿ, ನನ್ನ ಹೆಂಡತಿ, ನನ್ನ ಗಂಡ, ನನ್ನ ಮಕ್ಕಳು, ನನ್ನ ಮನೆ, ನನ್ನ ಅಧಿಕಾರ, ನನ್ನ ಶ್ರೀಮಂತಿಕೆ, ಇದೆಲ್ಲವೂ ಸಹ ಮೋಹ, ಅಟ್ಯಾಚ್ಮೆಂಟ್. ಇದು ಬೇಡ ಅಂತ ಹೇಳ್ತಾ ಇಲ್ಲ, ಆದರೆ ಅತಿಯಾಗಿ ನಾವು ಹಚ್ಚಿಕೊಂಡರೆ ನಾವು ಹುಚ್ಚರಾಗಿ ಬಿಡುತ್ತೇವೆ. ಅಂಟುವಿಕೆ ಹೆಚ್ಚಾದಷ್ಟು ನಾವು ಲೌಕಿಕದಲ್ಲೇ ಮತ್ತೆ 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 ಜನ್ಮ ಪರಂಪರೆಗಳಲ್ಲಿ ಒದ್ದಾಡುವಂತಾಗತ್ತೆ. ಇದರ ಜೊತೆಗೆ ಅಹಂಕಾರ, ನಾನು ಮಾಡಿದ್ದು, ನನ್ನಿಂದಲೇ ಆಗಿದ್ದು ಅನ್ನುವಂಥ ಅಹಂಕಾರ, ಮೋಸ, ವಂಚನೆ, ಸ್ವಾರ್ಥ, ಹಿರಿಯರಲ್ಲಿ ದೈವದಲ್ಲಿ ಅಗೌರವ, ಈ ರೀತಿಯಾಗಿ ಲೆಕ್ಕವಿಲ್ಲದಷ್ಟು ದುಷ್ಟ ಗುಣಗಳು ನಮಗೆ ಪಾಶರೂಪದಿಂದ ಬಂಧಿಸ್ತಾ ಹೋಗುತ್ತೆ. ಅದು ನಮಗೇ ಗೊತ್ತಾಗೋದಿಲ್ಲ. ಇದೆಲ್ಲವೂ ಜನ್ಮಾಂತರಗಳಿಗೆ, ಅನೇಕ ಜನ್ಮಗಳಿಗೆ ಕಾರಣವಾಗುತ್ತೆ ಅಂತ. ಹೀಗಾಗಿ ಒಬ್ಬ ಶ್ರೇಷ್ಠನಾದ ಭಕ್ತ ಏನಪ್ಪ ಮಾಡ್ತಾನೆ ಅಂದರೆ ಜಗನ್ಮಾತೆಯಲ್ಲಿ ಹೀಗೆ ಪ್ರಾರ್ಥನೆ ಮಾಡ್ತಾನೆ. ಅಮ್ಮ, ತ್ವಮೇವ ಮಾತಾ ಚ ಪಿತಾ ತ್ವಮೇವ, ತ್ವಮೇವ ಬಂಧುಶ್ಚ ಸಖಾ ತ್ವಮೇವ, ತ್ವಮೇವ ವಿದ್ಯಾ ದ್ರವಿಡಂ ತ್ವಮೇವ, ತ್ವಮೇವ ಸರ್ವಂ ಮಮ ದೇವ ದೇವ. ಮಾತಾ ಚ ಪಾರ್ವತೀ ದೇವಿ ಪಿತಾ ದೇವೋ ಮಹೇಶ್ವರಃ ಬಾಂಧವಾಃ ಶಿವಭಕ್ತಾಶ್ಚ ಸ್ವದೇಶೋ ಭುವನತ್ರಯಂ ಅಂತ ಹೇಳಿ, ನನಗೆ ತಂದೆ ಪರಮೇಶ್ವರ, ತಾಯಿ ಜಗನ್ಮಾತೆ ಶ್ರೀಲಲಿತೆ, ಬಂಧು ಮಿತ್ರರು ಯಾರಯ್ಯ ಅಂದರೆ ಯಾರು ಶಿವಭಕ್ತರು ಅಂತ ಇರ್ತಾರೋ, ಜಗನ್ಮಾತೆಯ ಭಕ್ತರು ಅಂತ ಇರ್ತಾರೋ ಅವರೇ ನನಗೆ ಬಂಧು ಮಿತ್ರರು. ಹೀಗೆ ಸಂಪೂರ್ಣ ಶರಣಾಗತಿಯನ್ನು ಆಧರಿಸಿ ಜಗನ್ಮಾತೆಗೆ ನಾವು ಶರಣಾದರೆ ಆ ಜಗನ್ಮಾತೆ ನಮ್ಮ ಅನೇಕ ಜನ್ಮಾಂತರಗಳ ಪಾಶವನ್ನು ವಿಮೋಚನೆ ಮಾಡ್ತಾಳೆ ಅನ್ನುವಂಥದ್ದೇ PashaHasta PashaHantri. ಏಕೆಂದರೆ ನಾವು ಎಲ್ಲವನ್ನ ಜಗನ್ಮಾತೆಗೆ ಅರ್ಪಣೆ ಮಾಡ್ತಾ ಇದ್ದೇವೆ. ಇಲ್ಲಿ ನನ್ನದು ಅಂತ ಯಾವುದೂ ಇಲ್ಲ, ಅಹಂಕಾರವೂ ಇಲ್ಲ, ಮಮಕಾರವೂ ಇಲ್ಲ. ಹೀಗಾಗಿ ಎಲ್ಲಿ ಅಹಂಕಾರ ಮಮಕಾರಗಳು ಇಲ್ಲವೋ, ಅಜ್ಞಾನವಿಲ್ಲವೋ ಅಲ್ಲಿ ಪಾಶ ಇರಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಪಾಶಹಸ್ತ ಪಾಶಹಂತ್ರಿಯಾಗಿ ಜಗನ್ಮಾತೆ ನಮ್ಮನ್ನು ರಕ್ಷಣೆ ಮಾಡ್ತಾ ಇದ್ದಾಳೆ ಅಂತ. ಮತ್ತು ಈ ನಾಮಸ್ಮರಣೆಯಿಂದ ಸೆರೆಮನೆಯ ವಾಸ ಅಂತ್ಯವಾಗುತ್ತೆ, ಋಣಪಾಶಗಳು ಇಲ್ಲದಂತಾಗತ್ತೆ ಅಂತ ಹೇಳಿ ಫಲಶ್ರುತಿಯಲ್ಲಿ ಹೇಳ್ತಾ ಹೋಗ್ತಾರೆ. 812ನೆಯ ಲಲಿತೆಯ ಶ್ರೀನಾಮ ಪರಮಂತ್ರ ವಿಭೇದಿನಿ.
ಶ್ರೀಮಾತೆಯು ತನ್ನ ಭಕ್ತರ ರಕ್ಷಣೆಗಾಗಿ ಪರರು ಮಾಡಿದ ಆಭಿಚಾರಿಕ ದುಷ್ಟ ಮಂತ್ರಗಳನ್ನು ನಾಶ ಮಾಡುವಂಥವಳಾಗಿದ್ದಾಳಾದ್ದರಿಂದ ಪರಮಂತ್ರ ವಿಭೇದಿನಿ ಅಂತ ಅನಿಸಿಕೊಂಡಿದ್ದಾಳೆ. ನೋಡಿ, ಭಾಗವತದಲ್ಲಿ ಒಂದು ಸುಂದರವಾದಂಥ ಪ್ರಸಂಗ. ಬ್ರಹ್ಮಭಾವದಲ್ಲಿ ಸದಾ ಲೀನನಾಗಿದ್ದಂಥ ಜಡ ಭರತನನ್ನ ಈ ಕೆಲವು ದುಷ್ಟರು ಆಭಿಚಾರಿಕ ಕ್ರಿಯೆಯನ್ನು ಮಾಡಿ ತಮ್ಮ ಸ್ವಾರ್ಥಕ್ಕಾಗಿ ನರಬಲಿಯನ್ನು ಕೊಡಬೇಕು ಅಂತ ಈ ಮಹಾಜ್ಞಾನಿಯಾದ ಜಡ ಭರತನನ್ನು ಎಳತರುತ್ತಾಳೆ. ಆ ಜಗನ್ಮಾತೆಯ ಮುಂದೆ ಇನ್ನೇನು ಕುತ್ತಿಗೆಯ ಮೇಲೆ ಆ ಕತ್ತಿ ಹಾಕಿ ರುಂಡ ಮುಂಡಗಳನ್ನು ಛೇದಿಸಿಬಿಡಬೇಕು. ಆ ಕ್ಷಣದಲ್ಲಿ ಮಹಾಕಾಳಿ ಪ್ರತ್ಯಕ್ಷಳಾಗಿ ಆ ದುಷ್ಟರನ್ನ ಕ್ಷಣಾರ್ಧದಲ್ಲಿ ಸಂಹಾರ ಮಾಡಿಬಿಡ್ತಾಳೆ. ಆದ್ದರಿಂದ ಯಾರು ಜಗನ್ಮಾತೆಯನ್ನು ಸದಾಕಾಲ ಆರಾಧನೆ ಮಾಡ್ತಾರೋ, ಆ ಬ್ರಹ್ಮಭಾವದಲ್ಲಿರ್ತಾರೋ ಅಂತಹ ಭಕ್ತರಿಗೆ ಜಗನ್ಮಾತೆ ಪರಮಂತ್ರ ವಿಭೇದಿನಿಯಾಗಿ ಪರಮಂತ್ರಗಳು ಆ ಭಕ್ತರನ್ನ ಸೋಂಕದಂತೆ ಕಾಪಾಡ್ತಾಳೆ, ರಕ್ಷಣೆ ಮಾಡ್ತಾಳೆ ಅಂತ ಹೇಳಿದ್ದಾರೆ. ಇದೇ ಚಿಂತನೆ ಹರಿವಂಶದಲ್ಲಿಯೂ ಹೇಳಿದ್ದಾರೆ. ಇಂದ್ರ ಪ್ರದ್ಯುಮ್ನನಿಗೆ ಹೇಳುವಂಥ ಮಾತು, ತದಸ್ತ್ರ ಪ್ರತಿಘಾತಾಯ ದೇವೀಂ ಸ್ಮರ್ತು ಇಹ ಅರ್ಹಸಿ. ಅಯ್ಯ, ನಿನ್ನ ಮೇಲೆ ಪ್ರಯೋಗ ಮಾಡಿರುವಂತಹ ವಾಮಾಚಾರದ ಅಸ್ತ್ರಗಳು ನಿರ್ನಾಮವಾಗಬೇಕಾದರೆ ನೀನು ಜಗನ್ಮಾತೆಯನ್ನು ಆರಾಧಿಸಬೇಕು, ಅದಲ್ಲದೆ ನಿನಗೆ ಬೇರೆ ಮಾರ್ಗವಿಲ್ಲ ಅಂತ ಹೇಳಿ ಆ ದೇವಿಯ ಮಂತ್ರವನ್ನು ಸ್ಮರಣೆ ಮಾಡಿದ. ಅದರಿಂದ ಅವನ ಪರಮಂತ್ರಗಳು ಭೇದನೆಯಾಯಿತು ಜಗನ್ಮಾತೆಯ ಅನುಗ್ರಹದಿಂದ ಅಂತ ಹೇಳಿ. ಹೀಗಾಗಿ ಶತ್ರುಗಳು ವಾಮಾಚಾರಾದಿ ದುಷ್ಟಕ್ರಿಯೆಗಳಿಂದ ನಮ್ಮನ್ನು ಆಭಿಚಾರಿಕ ಮಂತ್ರಗಳಿಂದ ಬಾಧಿಸುವಂಥದ್ದೇನಾದರೂ ಇತ್ತು ಅಂದರೆ ಅದು ಅತ್ಯಂತ ತೀವ್ರವಾಗಿ ಕೆಲಸ ಮಾಡಿ ಆ ಜಗನ್ಮಾತೆಯ ಅನುಗ್ರಹ ಶತ್ರುಗಳನ್ನು ನಾಶ ಮಾಡಿ ನಿವಾರಣೆ ಮಾಡುತ್ತೆ ಎನ್ನುವಂಥ ಚಿಂತನೆಯನ್ನು ಹೇಳ್ತಾ ಇದ್ದಾರೆ. ಮತ್ತು ಶ್ರೀವಿದ್ಯೆಯ ಆರಾಧಕರು ಪ್ರಧಾನವಾಗಿ 12 ಮಂದಿ. ನಾವು ಪ್ರಾರಂಭದಿಂದಲೂ ಅಲ್ಲಲ್ಲಿ ಅಲ್ಲಲ್ಲಿ ಇವರ ಹೆಸರುಗಳನ್ನು ಸ್ಮರಣೆ ಮಾಡುತ್ತಲೇ ಬರ್ತಾ ಇದ್ದೇವೆ. ಮನು, ಚಂದ್ರ, ಕುಬೇರ, ಲೋಪಾಮುದ್ರ, ಮನ್ಮಥ, ಅಗಸ್ತ್ಯ, ಅಗ್ನಿ, ಸೂರ್ಯ, ನಂದಿ, ಸ್ಕಂದ, ಶಿವ ಹಾಗೂ ದೂರ್ವಾಸರು ಅಂತ. ಇವರೆಲ್ಲರೂ ಜಗನ್ಮಾತೆಯ ಶ್ರೇಷ್ಠ ಉಪಾಸಕರಾಗಿದ್ದಾರೆ. ಶ್ರೀವಿದ್ಯೆಗೆ ಸಂಬಂಧಿಸಿದಂತಹ ಪಂಚದಶಿ ರೂಪದಲ್ಲಿರಬಹುದಾದ ಪರಮಂತ್ರವನ್ನು ಈ ಮಹನೀಯರು ಅತ್ಯಂತ ಶ್ರೇಷ್ಠವಾಗಿ ಉಪಾಸನೆ ಮಾಡಿದ್ದಾರೆ. ಹೀಗಾಗಿ ಪರಮಂತ್ರವಾದ ಪಂಚದಶಿಯನ್ನು ಈ 12 ಮಹನೀಯರಲ್ಲಿ ವಿಶೇಷವಾಗಿ ಇರಿಸಿ ವಿಭಾಗ ಮಾಡಿದ್ದಾಳೆ ಜಗನ್ಮಾತೆಯಾದ್ದರಿಂದ ಆ ಮಾತೆಯನ್ನು ಪರಮಂತ್ರ ವಿಭೇದಿನಿ ಅಂತ ಹೇಳಿ ಕರೆದರು ಅಂತ ಹೇಳ್ತಾ ಇದ್ದಾರೆ.
ಮತ್ತೊಂದು ದೃಷ್ಟಿಕೋನದಲ್ಲಿ ಈ ಪರಮಂತ್ರ ವಿಭೇದಿನಿ ಅನ್ನುವ ನಾಮವನ್ನು ವಿಭಜನೆ ಮಾಡಬೇಕು, ಆಗ ಮತ್ತೊಂದು ವಿಶೇಷವಾದ ಅರ್ಥ ಹೊರಡುತ್ತೆ ಅಂತ ಹೇಳ್ತಾ ಇದ್ದಾರೆ. ಪರ ಮಂತ್ರು ಅವೀನ್ ಭೇದಿನಿ ಅಂತ ಅಂದ್ರೆ ಏನಾಗತ್ತೆ ಅಂತಂದ್ರೆ, ಪರಮಂತ್ರವೆನಿಸಿದ ಪಂಚದಶಿಯನ್ನ ಯಾರು ಗುರುವಿನಿಂದ ದೀಕ್ಷೆಯನ್ನ ಪಡೆದು ಅದನ್ನು ಶುದ್ಧವಾದ ಮನಸ್ಸಿನಿಂದ ಭಕ್ತಿಯಿಂದ ಕ್ರಮಬದ್ಧವಾಗಿ ಜಪ ಮಾಡ್ತಾನೋ ಅವನಲ್ಲಿರುವ ಜನ್ಮಾಂತರಗಳ ಪಾಪಮಾಲಿನ್ಯಗಳು ನಾಶವಾಗತ್ತೆ ಅನ್ನುವ ಅರ್ಥವನ್ನು ಇಲ್ಲಿ ಹೇಳ್ತಾ ಇದ್ದಾರೆ ಅಂತ. ಇಷ್ಟು ಮಾತ್ರವಲ್ಲ, ಲಲಿತಾ ಸಹಸ್ರನಾಮವೆಲ್ಲ ಓದಿಯಾದ ಮೇಲೆ ಕೊನೆಯಲ್ಲಿ ಫಲಶ್ರುತಿ ಅಂತ ಬರುತ್ತೆ. ಅಲ್ಲಿ ಒಂದು ಕಡೆ ವರ್ಣನೆ ಮಾಡಿದ್ದಾರೆ, ಯಸ್ತ್ವಿದಂ ನಾಮಸಹಸ್ರಕಂ ಸಕೃತ್ ಪಠತಿ ಭಕ್ತಿಮಾನ್ ತಸ್ಯ ಏ ಶ್ರತವಸ್ತೇಷಾಂ ನಿಹತಾಂ ಶರಭೇಶ್ವರ ಯೋ ವಾ ಆಭಿಚಾರಕಂ ಕುರುತೆ ನಾಮಸಾಹಸ್ರ ಪಾಠಕೆ ನಿವರ್ತ್ಯ ತತ್ಕ್ರಿಯಾಂ ಹನ್ಯಾತ್ತಂ ವೈ ಪ್ರತ್ಯಂಗಿರಾ ಸ್ವಯಂ ಅಂತ ಹೇಳಿ ಆ ಫಲಶ್ರುತಿಯಲ್ಲಿ ಹೇಳಿದ್ದಾರೆ. ಅಂದರೆ ಯಾವ ಭಕ್ತನು ಅತ್ಯಂತ ಶುದ್ಧವಾದ ಮನಸ್ಸಿನಿಂದ ಅನುಭೂತಿಯಿಂದ, ಅಂದರೆ ಒಂದೊಂದು ಶ್ರೀನಾಮಗಳನ್ನು ಅನುಭವಿಸಿಕೊಂಡು ಅದರ ಆಂತರ್ಯಕ್ಕೆ ಇಳಿದು ಆ ಶ್ರೀನಾಮಗಳಲ್ಲಿ ಲೀನವಾಗಬೇಕು. ಆ ರೀತಿಯಾದ ಭಕ್ತಿಯುಕ್ತವಾದ ಅನುಭೂತಿಯಿಂದ ಪಾರಾಯಣೆ ಮಾಡಿದ್ದರೆ ಅವನ ಶತ್ರುಗಳನ್ನು ಶರಭೇಶ್ವರನು ನಾಶ ಮಾಡ್ತಾನೆ. ಈ ಸಹಸ್ರನಾಮವನ್ನು ಪಠಿಸುವವನ ಮೇಲೆ ಯಾರಾದರೂ ಆಭಿಚಾರಿಕ ಕ್ರಿಯೆಗಳನ್ನು ಮಾಡಿದರೆ, ವಾಮಾಚಾರಾದಿ ದುಷ್ಟ ಕ್ರಿಯೆಗಳನ್ನು ಪ್ರಯೋಗ ಮಾಡಿದರೆ, ಆ ಮಹಾಶಕ್ತಳಾದ ಪ್ರತ್ಯಂಗಿರಾ ದೇವಿಯು ಆ ಆಭಿಚಾರಿಕ ಕ್ರಿಯೆಯನ್ನು ನಾಶ ಮಾಡಿ ಆ ಕ್ರಿಯೆಯಿಂದಲೇ ಆ ಯಾರು ಪ್ರಯೋಗ ಮಾಡಿರ್ತಾರಲ್ಲ ಅವರ ಮೇಲೆ ತಿರುಗುಬಾಣವಾಗುವಂತೆ ಮಾಡಿ ಅವರನ್ನು ನಾಶ ಮಾಡಿ ಭಕ್ತರನ್ನ ರಕ್ಷಣೆ ಮಾಡ್ತಾಳೆ. ತನ್ನ ಭಕ್ತರನ್ನ ಸದಾಕಾಲ ಕಣ್ಣು ರೆಪ್ಪೆಯಂತೆ ರಕ್ಷಣೆ ಮಾಡುವವಳಾಗಿದ್ದಾಳೆ ಆ ತಾಯಿ ಪ್ರತ್ಯಂಗಿರಾದೇವಿ. ಆ ಸ್ವರೂಪದಲ್ಲಿ ಜಗನ್ಮಾತೆ ಇದ್ದು ಪರಮಂತ್ರ ವಿಭೇದಿನಿಯಾಗಿ ಭಕ್ತರನ್ನ ರಕ್ಷಣೆ ಮಾಡುತ್ತಾಳೆ ಅಂತ ಫಲಶ್ರುತಿಯಲ್ಲಿ ಹೇಳಿದ್ದಾರೆ. ಇದಕ್ಕೊಂದು ಸಾಮ್ಯವಾದಂತಹ ಸುಂದರವಾದ ಉದಾಹರಣೆ ರಾಮಾಯಣದಲ್ಲಿ ನೋಡಬಹುದು. ಇಂದ್ರಜಿತು ಮಹಾಯಾಂತ್ರಿಕ, ಅವನು ನಿಕುಂಬಿಳ ಯಾಗವನ್ನು ಮಾಡ್ತಾ ಇದ್ದ. ಅವನು ಮಾಡುತ್ತಿದ್ದ ಆ ನಿಕುಂಬಿಳ ಯಾಗವೇನಾದರೂ ಸಂಪೂರ್ಣವಾಗಿ ಬಿಟ್ಟಿದ್ದಿದ್ದರೆ ಇಂದ್ರಜಿತುವನ್ನು ಗೆಲ್ಲಲು ಮಹಾ ಕಷ್ಟವಾಗ್ತಾ ಇತ್ತು. ಸರಿ, ಶ್ರೀರಾಮ ಲಕ್ಷ್ಮಣನಿಗೆ ಆಜ್ಞೆ ಮಾಡಿದ, ನೀನು ಹೋಗಿ ಗೆದ್ದು ಬಾ ಅಂತ. ಲಕ್ಷ್ಮಣ ಬಂದ, ತೀವ್ರವಾದ ಯುದ್ಧವನ್ನು ಆರಂಭ ಮಾಡಿದ, ಸಂಧ್ಯಾಕಾಲದವರೆಗೂ ನಾನಾಸ್ತ್ರಗಳನ್ನು ಪ್ರಯೋಗ ಮಾಡಿದ. ಏನೇ ಮಾಡಿದರೂ ಇಂದ್ರಜಿತುವನ್ನು ಸಾಯಿಸಲು ಆಗ್ತಾ ಇಲ್ಲ.
ಕೊನೆಗೆ ಯೋಚನೆ ಮಾಡ್ತಾನೆ, ನನ್ನ ಪುರುಷ ಪ್ರಯತ್ನವೆಲ್ಲ ವ್ಯರ್ಥವಾಯಿತು. ರಾಮ ದೇವರನ್ನ ಸ್ಮರಣೆ ಮಾಡ್ತಾನೆ ಲಕ್ಷ್ಮಣ. ಸ್ಮರಣೆ ಮಾಡಿ ಒಂದು ಅಸ್ತ್ರವನ್ನು ಹೂಡಿ ಅದಕ್ಕೊಂದು ಮಹಾ ಮಂತ್ರ ಶಕ್ತಿಯನ್ನು ತುಂಬುತ್ತಾನೆ. ರಾಮಾಯಣದಲ್ಲಿ ಬಹಳ ಸುಂದರವಾದ ಚಿಂತನೆ ಅದು. ಧರ್ಮಾತ್ಮ ಸತ್ಯಸಂಧಶ್ಚ ರಾಮೋ ದಾಶರಥರ್ಯತಿ ಪೌರುಷೇ ಚ ಅಪ್ರತಿದ್ವಂದ್ವ ಶರೇಣ ಜಹಿರಾವಣೀಂ ಅಂತ ಬಿಟ್ಟ. ಅದು ಮಹಾ ಅಸ್ತ್ರವಾಯಿತು, ಐಂದ್ರಾಸ್ತ್ರವಾಯಿತು, ಹೋಯಿತು. ಕ್ಷಣಾರ್ಧದಲ್ಲಿ ಇಂದ್ರಜಿತವನ್ನ ಹೊಡೆದು ಬೀಳಿಸ್ತು, ಸತ್ತು ಬಿದ್ದ. ಅಂದರೆ ಯಾರೇ ಆಗಿರಲಿ, ಎಂಥ ಯಾಂತ್ರಿಕನೇ ಆಗಿರಲಿ, ವಾಮಾಚಾರಿಯೇ ಆಗಿರಲಿ, ಧರ್ಮದಲ್ಲಿ ನಿರತರಾದವರ ಮೇಲೆ ಆಭಿಚಾರಿಕ ಕ್ರಿಯೆಗಳನ್ನು ಮಾಡಿದರೆ, ವಾಮಾಚಾರವನ್ನು ಪ್ರಯೋಗ ಮಾಡಿದರೆ ಆ ಜಗನ್ಮಾತೆ ಅವರಿಗೇ ಅದು ತಿರುಗುಬಾಣವಾಗುವಂತೆ ಮಾಡ್ತಾಳೆ. ಧರ್ಮದಲ್ಲಿರುವವರಿಗೆ, ಭಕ್ತರಿಗೆ ಆ ಪರಮಂತ್ರ ಯಾವುದೇ ತೊಂದರೆಯಾಗದಂತೆ ರಕ್ಷಣೆ ಮಾಡ್ತಾಳಾದ್ದರಿಂದ ಅಮ್ಮನನ್ನ ಪರಮಂತ್ರ ವಿಭೇದಿನಿ ಅಂತ ಹೇಳಿ ಕರೆದರು ಅಂತ. ಮತ್ತೊಂದು ತಾತ್ವಿಕವಾದ ಪ್ರಧಾನವಾದ ಚಿಂತನೆ ಪರಮಂತ್ರ ವಿಭೇದಿನಿ ಅನ್ನುವುದಕ್ಕೆ. ಮಂತ್ರ ಅಂದ್ರೇನೆ ಆಲೋಚನೆಗಳು ಅಂತ. ಏಕೆಂದರೆ ಮನಸ್ಸು ಯಾವಾಗಲೂ ರಹಸ್ಯವಾಗಿ ಆ ಮಂತ್ರವನ್ನು ಮನನ ಮಾಡ್ತಾ ಇರುತ್ತೆ. ಹಾಗಾಗಿ ಅದನ್ನು ಮಂತ್ರ ಅಂತ ಹೇಳ್ತಾರೆ. ಮನನಾತ್ರಾಯತೆ ಇತಿ ಮಂತ್ರ. ಯಾವುದನ್ನು ನಾನು ಮತ್ತೆ ಮತ್ತೆ ಮನನ ಮಾಡೋದರಿಂದ ನಮ್ಮನ್ನು ರಕ್ಷಣೆ ಮಾಡುತ್ತೋ ಅದು ಮಂತ್ರ ಅಂತ. ಪರ ಅಂತಂದರೆ ಬೇರೆಯ ಕಡೆ, ಹೊರಗಡೆ ಅಥವಾ ಪ್ರಾಪಂಚಿಕವಾದ ವಿಷಯಗಳ ಕಡೆ ಮನಸ್ಸು ತಿರುಗುವುದು, ಅದನ್ನು ಪರ ಅಂತ ಹೇಳಿ ಇಲ್ಲಿ ಅರ್ಥೈಸಬೇಕು ಅಂತ ಹೇಳಿದ್ದಾರೆ. ಹಾಗಾಗಿ ಪರಮಂತ್ರ ಅನ್ನುವುದಕ್ಕೆ ಒಟ್ಟಾರೆ ಅರ್ಥ ಏನಪ್ಪ ಅಂದರೆ, ಭಗವತಿಯಾದ ಅಮ್ಮನನ್ನ ಬಿಟ್ಟು ನಮ್ಮ ಲಕ್ಷ್ಯ ಅಂದರೆ ನಮ್ಮ ಗುರಿ ಯಾವಾಗಲೂ ಬೇರೆ ಕಡೆನೇ ಇರುತ್ತೆ. ಆ ಸಂದರ್ಭದಲ್ಲಿ ನಮಗೆ ಅಮ್ಮನ ಅನುಗ್ರಹ ಆಗೋದಿಲ್ಲ ಅಂತ. ಹಾಗಾಗಿ ನಾವು ಅಮ್ಮನನ್ನು ಪ್ರಾರ್ಥನೆ ಮಾಡಬೇಕು. ಏನಂತ? ಅಮ್ಮ, ನನ್ನ ಇಂದ್ರಿಯಗಳು, ಮನಸ್ಸು ಎಲ್ಲೆಲ್ಲೋ ಹರಿದಾಡ್ತಾ ಇದೆಯಮ್ಮ. ನಿನ್ನ ಧ್ಯಾನ, ನಿನ್ನ ನಾಮಸ್ಮರಣೆಯನ್ನು ಬಿಟ್ಟು ಶರೀರ ಕೂತಿದೆ, ನಿನ್ನ ಮುಂದೆ ಕೂತಿದೆ. ಆದರೆ ಈ ಮನಸ್ಸು ಹಾಗೆ ಇಂದ್ರಿಯಗಳು ಬೇಕಾದಷ್ಟು ಬಳಲಿ ಬಳಲಿ ನಿನ್ನ ಧ್ಯಾನ ಒಂದನ್ನು ಬಿಟ್ಟು ಎಲ್ಲವನ್ನು ಮಾಡಿಸ್ತಾ ಇದೆ ನನ್ನಿಂದ. ಹಾಗಾಗಿ ನಿನ್ನಲ್ಲಿ ಪ್ರಾರ್ಥನೆ, ನಿನ್ನ ಪಾಶದಿಂದ ಇಂದ್ರಿಯಗಳನ್ನು ಕಟ್ಟಾಕಮ್ಮ ಅಂತ ಹೇಳಿ ಪ್ರಾರ್ಥನೆ ಮಾಡಬೇಕಂತೆ. ಆಗ ಆ ಸಂದರ್ಭದಲ್ಲಿ ಅಮ್ಮ ಪಾಶಹಸ್ತ, ಇಂದ್ರಿಯಗಳನ್ನು ಮನಸ್ಸನ್ನು ಬಂಧಿಸ್ತಾಳೆ ಅಂತ.
ನೀವು ಏನೇ ಸಾಧನೆ ಮಾಡಿ, ಏನೇ ಪ್ರಯತ್ನ ಪಡಿ, ಈ ಹಾಳು ಮನಸ್ಸಿನ ಹಣೆಬರ ಏನಪ್ಪ ಅಂದರೆ ಮತ್ತೆ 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 ಆ ಉತ್ತಮವಾದ ಚಿಂತನೆಯಿಂದ ಜಾರಿ ಲೌಕಿಕದ ಕಡೆಗೇ ತಿರುಗುವಂಥದ್ದು ಅಂತ. ಆಗ ಮತ್ತೆ ಪ್ರಾರ್ಥನೆ ಮಾಡಿದರೆ ಅವಳು ಪಾಶಹಂತ್ರಿಯಾಗಿ ರಕ್ಷಣೆ ಮಾಡ್ತಾಳೆ. ಅಂದರೆ ಪಾಶಗಳನ್ನು, ಇಂದ್ರಿಯಗಳು ಮನಸ್ಸು ಅನ್ನುವಂಥ ಆ ಪಾಶಗಳನ್ನು ಕತ್ತರಿಸಿ ಹಾಕ್ತಾಳೆ ಅಂತ. ಕೃಷ್ಣನನ್ನ ಅರ್ಜುನ ಇದೇ ಮಾತನ್ನು ಕೇಳ್ತಾನೆ. ಏನಪ್ಪ, ಧ್ಯಾನ ಮಾಡು, ಯೋಗ ಮಾಡು, ಪ್ರಾರ್ಥನೆ ಮಾಡು, ಜಪ ಮಾಡು ಅಂತೆಲ್ಲ ಹೇಳ್ತಾ ಇದೆಯಾ, ಮನಸ್ಸು ಪ್ರಕ್ಷುಬ್ಧ ಗಾಳಿಯಂತೆ ನಮಗೆ ಹಿಡಿಯಲಿಕ್ಕೆ ಸಾಧ್ಯ ಇಲ್ಲ, ಹೇಗೆ ಸಾಧ್ಯ ಆಗತ್ತೆ ಅಂದಾಗ ಕೃಷ್ಣ ಹೇಳುವ ಮಾತು ವೈರಾಗ್ಯ, ನಿರಂತರವಾದ ಅಭ್ಯಾಸ, ಈ ಎರಡರಿಂದಲೂ ಸಾಧ್ಯವಾಗತ್ತೆ ಅಂತ ಭಗವಂತ ಹೇಳಿದ್ದಾನೆ. ಹೀಗಾಗಿ ಅಮ್ಮನನ್ನು ನಾವು ಒಲಿಸಿಕೊಳ್ಳಬೇಕಾದರೆ ನಿರಂತರವಾದ ಅಭ್ಯಾಸ, ಪ್ರಾರ್ಥನೆ, ಹಾಗೆ ನಿರಂತರವಾದ ಸಾಧನೆ, ಇದರಿಂದಾಗಿ ನಮ್ಮ ಈ ಮನಸ್ಸು ಇಂದ್ರಿಯಗಳನ್ನು ನಿಗ್ರಹಿಸಬಹುದು. ಅದು ಜಗನ್ಮಾತೆಯ ಅನುಗ್ರಹದಿಂದ. ಹಾಗಾಗಿ PashaHasta PashaHantri. ಮತ್ತು ನಮಗೆ ನಿಜವಾದ ಶತ್ರುಗಳು ಯಾರು ಅಂತಲೇ ನಮಗೆ ಒಮ್ಮೊಮ್ಮೆ ಗೊತ್ತಿರೋದಿಲ್ಲ. ನಾವು ಅಂದ್ಕೊಳ್ತೀವಿ, ಆ ಪಕ್ಕದ ಮನೆಯವನು, ಈ ಎದುರುಗಡೆ ಮನೆಯವನು, ಆ ಯಾರೋ ಒಬ್ಬ ಸ್ನೇಹಿತ ಅಂತ ನಾವು ಅಂದ್ಕೊಳ್ತೀವಿ. ಅಲ್ಲ, ನಿಜವಾದ ವೈರಿಗಳು ನಮಗೆ ಕಾಮಾದಿ ಷಡ್ವರ್ಗಗಳೇ, ಅಹಂಕಾರ ಮಮಕಾರಗಳೇ, ಅಜ್ಞಾನವೇ, ದುಷ್ಟಗುಣಗಳೇ. ಇದೆಲ್ಲ ಎಲ್ಲಿದೆ ಅಂದರೆ ನಮ್ಮಲ್ಲೇ ಇದೆ. ನಮ್ಮಲ್ಲೇ ಇರುವಂತಹ ಈ ಎಷ್ಟೊಂದು ದುಷ್ಟ ಗುಣಗಳು ಇದೆಲ್ಲವೂ ಸಹ ಪಾಶಗಳೇ. ಈ ಪಾಶಗಳಿಂದಲೇ ನಾವು ಸದಾ ಬಂಧಿತರಾಗಿ ಜನ್ಮಾಂತರಗಳ ಪರಂಪರೆಗೆ ನಮ್ಮನ್ನು ನಾವು ಆಗಿ ಮಾಡಿಕೊಳ್ತಾ ಇದ್ದೇವೆ. ಹಾಗಾಗಿ ಜಗನ್ಮಾತೆಯನ್ನು ಪ್ರಾರ್ಥನೆ ಮಾಡಬೇಕು. PashaHasta PashaHantri ParamantraVibhedini. ಅಮ್ಮ, ಪಾಶದಿಂದ ನಮ್ಮನ್ನು ಬಿಡುಗಡೆ ಮಾಡು, ಪರಮಂತ್ರ ಯಂತ್ರಗಳಿಂದ ನಮ್ಮನ್ನು ರಕ್ಷಣೆ ಮಾಡು, ನಿನ್ನ ಸಾಯುಜ್ಯವನ್ನು ಕೊಡಮ್ಮ ಅಂತ ಹೇಳಿ ಆ ಶ್ರೀಮಾತೆಯನ್ನು ಪ್ರಾರ್ಥನೆ ಮಾಡಿದಾಗ ಆ ಜಗನ್ಮಾತೆ ಭಕ್ತರಿಗೆ ಅಂಟಿದಂಥ ದುಷ್ಟರ ಭೀತಿಯನ್ನು, ಯಂತ್ರ ಮಂತ್ರಗಳ ಪ್ರಯೋಗವನ್ನು ನಾಶ ಮಾಡಿ ತನ್ನ ಶ್ರೀರಕ್ಷಾ ಎಂಬ ಕವಚದಲ್ಲಿ ತನ್ನ ಭಕ್ತರನ್ನು ಸದಾಕಾಲ ಇಟ್ಟು ರಕ್ಷಣೆ ಮಾಡ್ತಾಳೆ. ಅಂತಹ ಕರುಣಾಮೂರ್ತಿಯಾದ ಜಗನ್ಮಾತೆಯ ಪಾದಾರವಿಂದಗಳಲ್ಲಿ ಶಿರಸ ಮನಸ ವಂದಿಸುತ್ತಾ ಮುಂದಿನ ಉಪನ್ಯಾಸದಲ್ಲಿ ಶ್ರೀಮಾತೆಯ ಮುಂದಿನ ಶ್ರೀನಾಮಗಳನ್ನು ಚಿಂತನೆಯನ್ನು ಮಾಡೋಣ ಅಂತ ಹೇಳ್ತಾ ಎಲ್ಲರಿಗೂ ವಂದನೆಗಳು. ನಮಸ್ಕಾರ.